ಫ್ರೆಂಡ್ಸ್, ಕುಡಿಯಕ್ ಬೇಜಾರಿಲ್ಲ, ಕುಡಿದ್ಮೇಲೆ ಈ ತರ ಬಾಟ್ಲೆಲ್ಲ ಇಲ್ಲಿ ಬ್ರಿಡ್ಜ್ ಮೇಲೆ ಇಟ್ಟೋಗೋದು ತಪ್ಪು ಫ್ರೆಂಡ್ಸ್.
ಗುಡ್ಕ ಹಾಕೋರ ಗುಡ್ಕ ಹಾಕೊಂಡು ಇಂತ ಬ್ಯಾಡದಿರ್ ಕಡೆ ಎಲ್ಲ ಉಗಿಯೋದು ಮಾಡೋದು, ಈ ಫ್ಲೇವರ್ ಗಳನ್ನೇ ಒಂಥರ ಬಣ್ಣ ಹೊಡೆದ್ಬಿಟ್ಟು.
ಫ್ರೆಂಡ್ಸ್, ಕುಡಿಯಕ್ ಬೇಜಾರಿಲ್ಲ, ಕುಡಿದ್ಮೇಲೆ ಈ ತರ ಬಾಟ್ಲೆಲ್ಲ ಇಲ್ಲಿ ಬ್ರಿಡ್ಜ್ ಮೇಲೆ ಇಟ್ಟೋಗೋದು ತಪ್ಪು ಫ್ರೆಂಡ್ಸ್. ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಚಿಕ್ಕ ಮಕ್ಳೆಲ್ಲ ಅಡ್ಡಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಗಾಡಿಗಳೆಲ್ಲ ಓಡಾಡ್ತಾ ಇರ್ತವೆ. ಯಾರಿಗೂ ರಿವರ್ಸ್ ಎಲ್ಲ ಸೌಂಡ್ ಮಾಡ್ತಾವನೆ.
ಇಲ್ಲಿ ನೋಡ್ಬೋದು ಫ್ರೆಂಡ್, ನೋಡಿ, ಬಣ್ಣ ಬಣ್ಣದಲ್ಲಿ ಚೆನ್ನಾಗಿರ್ಲಿ, ನೋಡಕ್ಕೆ ಒಂದು ನೋಡೋರ್ ಕಣ್ಣಿಗೆ ಒಂದ್ ಚೆನ್ನಾಗಿರ್ಲಿ ಅಂತ ಮಾಡ್ತಾರೆ. ಈ ಇದ್ರ ಈ ಗುಡ್ಕ ಹಾಕೋರ ಗುಡ್ಕ ಹಾಕೊಂಡು ಇಂತ ಬ್ಯಾಡದಿರ್ ಕಡೆ ಎಲ್ಲ ಉಗಿಯೋದು ಮಾಡೋದು, ಈ ಫ್ಲೇವರ್ ಗಳನ್ನೇ ಒಂಥರ ಬಣ್ಣ ಹೊಡೆದ್ಬಿಟ್ಟು ಚೆನ್ನಾಗ್ ಕಾಣ್ಲಿ, ಇನ್ನೊಬ್ರಿಗೆ ನೋಡ್ಲಿ ಈ ತರ ಇರ್ತವೆ. ಇಂತ ಬೈಕಲ್ಲಿ ಕಾರಲ್ಲಿ ಹೋಗ್ತಿರೋರು ಅಂತ ಗುಟ್ಕ ಹಾಕೊಂಡು ಮಾಡೋ ಕೆಲ್ಸಗಳು ನೋಡಿ ಜನಗಳಿಗೆ ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲ.
ಈ ನನ್ ಮಗ ಉಗಿಯೋದೇ ಇಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವಿಲ್ಲಿ ಫೈನಲಿ ನಿಮ್ಗೆ ಏನು ಹೇಳಕ್ಕೆ ಬಂದಿದ್ದೀವಿ ಅಂದರೆ, ನಾವಿಲ್ಲಿ ಕುಡಿಯೋಕೆ ಹೋಗಬೇಡಿ, ನೀವು ಗುಟ್ಕಾ ಹಾಕಬೇಡಿ, ಸಿಗರೇಟ್ ಸೇದಬೇಡಿ ಅಂತ ಹೇಳ್ತಾ ಇಲ್ಲ. ಯಾಕೆಂದರೆ ಸರ್ಕಾರಕ್ಕೆ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಿರೋದೇ ನಮ್ಮಂಥ ಕುಡ್ಕ ಪ್ರಜೆಗಳು. ಬಟ್ ಅದನ್ನು ಎಲ್ಲಿ ಕುಡಿಬೇಕು ಅಂತ ಕುಡಿಯೋಣ ಆಯಿತಾ? ಗುಡ್ಕನ ಎಲ್ಲಿ ಒಗಿಬೇಕು ಅಂತ ಒಗಿಯೋಣ. ನಮ್ಮ ರೋಡ್ ಇರ್ಬೋದು, ನಮ್ಮ ಜಾಗ ಇರ್ಬೋದು, ಅದನ್ನು ಚೆನ್ನಾಗಿ ಇಟ್ಕೊಳ್ಳೋಣ. ಅದರಿಂದ ನಮಗೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು. ಅದರಿಂದ ಫ್ರೆಂಡ್ಸ್, ನಾವು ತಿರ್ಗಾಡೋ ದಾರಿನ ದಯವಿಟ್ಟು ಕ್ಲೀನಾಗಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಆದಷ್ಟು ನೀವು ಎಣ್ಣೆ ಕುಡೀರಿ, ಗುಟ್ಕಾ ತಿನ್ನಬೇಡಿ ಅಂತ ಯಾರೂ ಹೇಳಲ್ಲ ಫ್ರೆಂಡ್ಸ್. ಅದನ್ನು ಎಲ್ಲಿ ಮಾಡಬೇಕು, ಎಲ್ಲಿ ಬಿಸಾಕಬೇಕು ಅಂತ ಮಾಡಿ ಅಂತ ಬಿಸಾಕಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.